ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಹುಬ್ಬಳ್ಳಿಯಲ್ಲಿಂದು ನೈಋತ್ಯ ರೈಲ್ವೆ ಯೋಜನೆಗಳ ಪರಿಶೀಲನಾ ಸಭೆ ನಡೆಸಿದರು. ಸಭೆಯಲ್ಲಿ ಶಾಸಕ ಮಹೇಶ್ ತೆಂಗಿನಕಾಯಿ, ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಸೇರಿದಂತೆ ರೈಲ್ವೆ ವಲಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕರಿಬೇಕಾಗಿತ್ತು. ಆ ಟೆಂಡರ್ ಕೂಡ ಕರೆಯೋದಕ್ಕೆ ಇನ್ನು ಎರಡು ಮೂರು ದಿವಸದಲ್ಲಿ ಮಾಡ್ತೀವಿ.
ಬಳಿಕ ಸುದ್ದಿಗಾರರೊಂದಿಗೆ ವಿ ಸೋಮಣ್ಣ, ನೈಋತ್ಯ ರೈಲ್ವೆ ವಲಯಕ್ಕೆ ಸಂಬಂಧಿಸಿದ ಕಾಮಗಾರಿಗಳನ್ನು ತ್ವರಿತವಾಗಿ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಎಲ್ಲವೂ ಕೂಡ ಅವ್ರ ಗಮನಕ್ಕೆ ಬಂದಿದೆ. ಏಜೆನ್ಸಿ ಫಿಕ್ಸ್ ಆಗಿದೆ. ರಾಯದುರ್ಗ ತುಮಕೂರು ಯಾಕೋ, ತುಮಕೂರು ಚಿತ್ರದುರ್ಗ ದಾವಣಗೆರೆ ಕೂಡ ಅದೇ ರೀತಿ ತಗೊಂಡಿದ್ದೀವಿ.
ನೈಋತ್ಯ ರೈಲ್ವೆ ವಲಯಕ್ಕೆ ಸೇರಿದ ಆರು ಯೋಜನೆಗಳ ಕಾಮಗಾರಿಗಳು ಎರಡು ಸಾವಿರದ ಇಪ್ಪತ್ತೇಳರ ಜೂನ್ ವೇಳೆಗೆ ಪೂರ್ಣಗೊಂಡು ಲೋಕಾರ್ಪಣೆಗೊಳ್ಳಲಿವೆ ಎಂದು ಹೇಳಿದರು.
ನಮ್ದು ಕೊಂಕಣ್ ರೈಲ್ವೆ ಇದೆ. ಕೊಂಕಣ್ ರೈಲ್ವೆ ನಾಲ್ಕು ರಾಜ್ಯಕ್ಕೆ ಸಂಬಂಧಪಟ್ಟಿದೆ: ಕೇರಳ, ಗೋವಾ, ಕರ್ನಾಟಕ ಮತ್ತು ಮಹಾರಾಷ್ಟ್ರ.
ರಾಜ್ಯ ಸರ್ಕಾರದೊಂದಿಗೆ ಸಮನ್ವಯತೆ ಕಾಪಾಡಿಕೊಂಡು ರಾಜ್ಯದ ಎಲ್ಲ ರೈಲ್ವೆ ನಿಲ್ದಾಣಗಳನ್ನು ಅಭಿವೃದ್ಧಿಪಡಿಸುವ ಹಾಗೂ ಈಗಾಗಲೇ ಶುರುವಾಗಿರುವ ರೈಲ್ವೆ ಕಾಮಗಾರಿಗಳನ್ನು ಸಮರ್ಪಕವಾಗಿ ಪೂರ್ಣಗೊಳಿಸುವ ಗುರಿಯನ್ನು ಹೊಂದಲಾಗಿದೆ.
ಈ ಮೂರು ರಾಜ್ಯಗಳು ಕನ್ಸೆಂಟ್ ಕೊಟ್ಟಿದ್ದಾರೆ. ಈ ಕೊಂಕಣ್ ರೈಲ್ವೆನ ರೈಲ್ವೆ ಇಲಾಖೆಗೆ ಸೇರಿಸ್ಕೊಳ್ಳಿ ಅಂತ. ಮಹಾರಾಷ್ಟ್ರ ಬರುವಂಥ ವಿಭಾಗನ ಚುನಾವಣೆ ಮುಗಿದ್ಮೇಲೆ ಅದು ಮಾಡಿ, ಅದು ಕೂಡ ರೈಲ್ವೆ ಇಲಾಖೆಗೆ ತಗೊಂಡು ಅದು ಕೂಡ ಸಾಕಷ್ಟು ಖರ್ಚಾಗಬೇಕಾಗುತ್ತೆ.
ರೈಲ್ವೆ ಯೋಜನೆಗಳಿಗೆ ಸಂಬಂಧಿಸಿದಂತಹ ಭೂಸ್ವಾಧೀನ ಪ್ರಕ್ರಿಯೆ ಸೇರಿದಂತೆ ಹಲವು ವಿಚಾರಗಳ ಕುರಿತು ಸಭೆಯಲ್ಲಿ ಚರ್ಚೆ ನಡೆಸಿರುವುದಾಗಿ ಸಚಿವರು ತಿಳಿಸಿದರು.
ಅಲ್ಲಿ ಪ್ಲಾಟ್ಫಾರಮ್ ಇಂದ ಹಿಡಿದು ಪಬ್ಲಿಕ್ ಏನೇನಾಗಬೇಕಾದ್ರೆ ಅದಕ್ಕೂ ಕೂಡ ರಾಜ್ಯ ಸರ್ಕಾರ ಜೊತೆಗೆ ಸಕಲೇಶ್ಪುರದಿಂದ ಕುಕ್ಕೆ ಸುಬ್ರಹ್ಮಣ್ಯ ಇದೆ ನೋಡಿ, ನೀವು ನೋಡಿರ್ತೀರಿ. ಅದು ಒಂದೊಂದು ಸಾರಿ ಬಂದರೆ ಮೂರು ದಿನ ನಾಲ್ಕು ದಿನ ತಿಂಗಳಗಟ್ಟಲೆ ಅಲ್ಲಿ ಓಡಾಡೋಕ್ಕಾಗೋದಿಲ್ಲ. ಅದಕ್ಕೆ ಇನ್ನೊಂದು ಲೈನ್ಗೂ ಕೂಡ ಪ್ರಪೋಸಲ್ ಮಾಡಿ ಅದು ಕೂಡ ಫಾರೆಸ್ಟ್ ಕ್ಲಿಯರೆನ್ಸ್ಗೆ ನಾವೇ ಸ್ವತಃ ನಿಂತ್ಕೊಂಡು ಓಡಾಡ್ತಾ ಇದ್ದೀವಿ. ಸಹಕಾರ ಕೊಟ್ಟಿದ್ದಾರೆ. ತುಮಕೂರು, ರಾಯದುರ್ಗ, ತುಮಕೂರು ಬೇರೆ ಬೇರೆ ಕಡೆ ಎಲ್ಲ ಕಡೆಯಲ್ಲೂ ಕೂಡ ಮುಖ್ಯಮಂತ್ರಿಗಳೇ ಸ್ವತಃ ಮೀಟಿಂಗ್ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ. ಮತ್ತು ಎಲ್ಲ ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯದರ್ಶಿಗಳು, ನಮ್ಮ ಜನರಲ್ ಮ್ಯಾನೇಜರ್ ಕರೆದು ಕೂಡ ಮೀಟಿಂಗ್ ಮಾಡಿದ್ದಾರೆ. ನನಗನ್ನಿಸ್ತದೆ ಅವತ್ತಿನ ಆಡಳಿತದ ಕಾರ್ಯವೈಖರಿಯನ್ನು ಬೇರೆ, ನಾನು ಮಂತ್ರಿ ಆಗಿ ಬಂದ ಮೇಲೆ ಆಗಿರ್ತಕ್ಕಂಥ ಕಾರ್ಯವೈಖರಿಯನ್ನು ಬೇರೆ. ನನಗನ್ನಿಸ್ತದೆ ಇದರಲ್ಲಿ ನಾವು ಸಫಲತೆಯನ್ನು ಕಾಣ್ತೀವಿ.